ಅಮೆರಿಕದ ಮಹಾ ದೇಶಭಕ್ತ ಅಂತ ಬಿಂಬಿಸಿಕೊಳ್ಳುವ Mark Zuckerberg ನಿಜವಾಗಿ ಅಮೆರಿಕದ ಬದ್ಧ ಎದುರಾಳಿ ಚೀನಾಗೆ ಬೇಕಿದ್ದ ಕೆಲಸ ಮಾಡ್ಕೊಡ್ತಿದ್ದಾರ? ಅಮೆರಿಕದಲ್ಲೇ ಇದ್ದು ಅಮೆರಿಕದ ರಕ್ಷಣಾ ಹಿತಾಸಕ್ತಿಗಳನ್ನು ಬದಿಗೊತ್ತಿ ಜುಕರ್ಬರ್ಗ್ ಚೀನಾಗೆ ಸಹಾಯ ಮಾಡ್ತಿದ್ದಾರ? ಚೀನಾದ ಕಮ್ಯುನಿಸ್ಟ್ ಸರ್ಕಾರಕ್ಕೆ ತನ್ನ ಟೀಕಾಕಾರರನ್ನ ಸೆನ್ಸಾರ್ ಮಾಡೋಕೆ ಬೇಕಿರುವ ಎಲ್ಲ ಸಹಕಾರವನ್ನ ಜುಕರ್ಬರ್ಗ್ ನೀಡಿದ್ದಾರ? ಭಾಷಣದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವ ಜುಕರ್ಬರ್ಗ್ ಸೆನ್ಸಾರ್ಶಿಪ್ ಅನ್ನೇ ತನ್ನ ಆದಾಯ ಮೂಲವಾಗಿ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣ ದೈತ್ಯ ಕಂಪನಿ ಮೆಟಾ ಎಐ ಸೆನ್ಸಾರ್ಶಿಪ್ ಮತ್ತಿತರ ವಿಷಯಗಳಲ್ಲಿ ಚೀನಾ ಸರ್ಕಾರದೊಂದಿಗೆ ಕೈಜೋಡಿಸಿ ಕೆಲಸ ಮಾಡಿದ್ದು, ನಂತರ ಅಮೆರಿಕ ಸಂಸತ್ಗೆ ಸುಳ್ಳು ಹೇಳಿದೆ ಅಂತ ಫೇಸ್ಬುಕ್ನ ಮಾಜಿ ಉದ್ಯೋಗಿ ಸಾರಾ ವಿನ್ ವಿಲಿಯಮ್ಸ್ ಆರೋಪಿಸಿದ್ದಾರೆ. ಸಾರಾ ವಿನ್ ವಿಲಿಯಮ್ಸ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ಲೋಬಲ್ ಪಬ್ಲಿಕ್ ಪಾಲಿಸಿ ನಿರ್ದೇಶಕಿಯಾಗಿ ಆಗ ಫೇಸ್ಬುಕ್ ಅಂತ ಕರೆಯಲಾಗ್ತಿದ್ದ ಮೆಟಾದಲ್ಲಿ ಕೆಲಸ ಮಾಡೋಕೆ ಪ್ರಾರಂಭಿಸಿದ್ರು. ಅಲ್ಲಿ ಸುಮಾರು ಏಳು ವರ್ಷಗಳ ಕಾಲ ಕೆಲಸ ಮಾಡಿದ ಅವರು, ಕಂಪನಿ ಚೀನಾ ಕಮ್ಯುನಿಸ್ಟ್ ಪಕ್ಷಕ್ಕೆ ಕಸ್ಟಮ್ ಬಿಲ್ಟ್ ಸೆನ್ಸರ್ಶಿಪ್ ಪರಿಕರಗಳನ್ನು ಒದಗಿಸೋದನ್ನ ನಾನು ನೋಡಿದ್ದೀನಿ ಅಂತ ಅಮೆರಿಕದ ಸೆನೆಟ್ ಸಮಿತಿಯ ಸದಸ್ಯರ ಎದುರು ಹೇಳಿದ್ದಾರೆ. ಚೀನಾದ ಅಧಿಕಾರಿಗಳ ಒತ್ತಡದ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಯುಎಸ್ನಲ್ಲಿ ವಾಸ ಮಾಡುವ ಚೀನಿ ಭಿನ್ನಮತೀಯರನ್ನ ಫೇಸ್ಬುಕ್ನಿಂದ ತೆಗೆದುಹಾಕಲಾಯಿತು ಅಂತ ಅವರು ಹೇಳಿದ್ದಾರೆ. ಆ ಸಮಯದಲ್ಲಿ ಫೇಸ್ಬುಕ್ ಆಡಳಿತ ಬೇರೊಬ್ಬರ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ವಿಮರ್ಶಕ ಗುವೋ ವೆಂಗೂಯಿ ವಿರುದ್ಧ ಕ್ರಮ ಕೈಗೊಂಡಿತ್ತು ಅಂತ ಹೇಳಿದ್ದಾರೆ. ಉನ್ನತ ಫೇಸ್ಬುಕ್ ಕಾರ್ಯನಿರ್ವಾಹಕರು ಚೀನಾದ ಅಧಿಕಾರಿಗಳನ್ನ ನಿಯಮಿತವಾಗಿ ಭೇಟಿಯಾಗ್ತಿದ್ರು ಅಂತ ಸಾರಾ ವಿನ್ ವಿಲಿಯಮ್ಸ್ ಹೇಳಿದ್ದಾರೆ. ಯುಎಸ್ ಕಂಪನಿಗಳೊಂದಿಗೆ ಸ್ಪರ್ಧಿಸೋಕೆ ತಂತ್ರಜ್ಞಾನದ ಬಗ್ಗೆ ಅವರಿಗೆ ಶಿಕ್ಷಣ ನೀಡ್ತಿದ್ರು ಅನ್ನೋ ವಿಷಯವನ್ನು ಅವರು ಬಹಿರಂಗಪಡಿಸಿದ್ದಾರೆ. ಮೆಟಾ ಸಂಸ್ಥಾಪಕ ಮತ್ತು CEO Mark Zuckerberg ಇದುವರೆಗೆ ಮಾಡಿದ ಅತ್ಯಂತ ದೊಡ್ಡ ತಂತ್ರ ಅಂದ್ರೆ ಅಮೆರಿಕದ ಧ್ವಜವನ್ನ ತನ್ನ ಸುತ್ತಲೂ ಸುತ್ತಕೊಂಡು ದೇಶಭಕ್ತ ಅಂತ ತೋರಿಸ್ಕೊಂಡಿದ್ದು ಅಂತ ಅವರು ಆರೋಪ ಮಾಡಿದ್ದಾರೆ. ಕಳೆದ ದಶಕದಲ್ಲಿ ಚೀನಾದಲ್ಲಿ ಹದಿನೆಂಟು ಬಿಲಿಯನ್ ಡಾಲರ್ ವ್ಯವಹಾರ ನಡೆಸಿದಾಗಲೂ ಯಾವುದೇ ಸೇವೆಗಳನ್ನ ಅಲ್ಲಿ ನೀಡಿಲ್ಲ ಅಂತ ಸುಳ್ಳು ಹೇಳಿದ್ರು ಅಂತ ಸಾರಾ ವಿನ್ ವಿಲಿಯಮ್ಸ್ ಹೇಳಿದ್ದಾರೆ. ತೈವಾನ್ ಮತ್ತು ಹಾಂಗ್ಕಾಂಗ್ನಲ್ಲಿ ಬಳಕೆದಾರರ ಮೇಲೆ ಪರೀಕ್ಷಿಸಲಾದ ಸೆನ್ಸರ್ಶಿಪ್ ಪರಿಕರಗಳನ್ನ ನಿರ್ಮಿಸೋಕೆ ಮೆಟಾ ಚೀನಿ ಕಮ್ಯುನಿಸ್ಟ್ ಪಕ್ಷದೊಂದಿಗೆ ಕೈಜೋಡಿಸಿ ಕೆಲಸ ಮಾಡೋದನ್ನ ತಾವು ಕಂಡಿದ್ದಾಗಿನೂ ಅವರು ಹೇಳಿದ್ದಾರೆ. ಮೆಟಾ ಕಾರ್ಯನಿರ್ವಾಹಕರು ಪದೇ ಪದೇ ಯುಎಸ್ ರಾಷ್ಟ್ರೀಯ ಭದ್ರತೆಯನ್ನ ದುರ್ಬಲಗೊಳಿಸೋದನ್ನ ಮತ್ತು ಅಮೆರಿಕನ್ ಮೌಲ್ಯಗಳಿಗೆ ದ್ರೋಹ ಮಾಡೋದನ್ನ ನಾನು ನೋಡಿದ್ದೀನಿ ಅಂತ ಸಾರಾ ವಿನ್ ವಿಲಿಯಮ್ಸ್ ಹೇಳಿದ್ದಾರೆ. ಅಮೆರಿಕದ ನೆಲದಲ್ಲಿ ವಾಸ ಮಾಡುವ ಪ್ರಮುಖ ಚೀನಿ ಭಿನ್ನಮತೀಯ ವ್ಯಕ್ತಿಯ ಖಾತೆಯನ್ನ ಫೇಸ್ಬುಕ್ ಅಳಿಸಬೇಕು ಅಂತ ಬೀಜಿಂಗ್ ಒತ್ತಾಯಿಸಿದಾಗ ಜುಕರ್ಬರ್ಗ್ ಅದನ್ನ ಮಾಡಿದ್ರು ಮತ್ತು ಸೆನೆಟ್ ವಿಚಾರಣೆಯಲ್ಲಿ ಘಟನೆ ಬಗ್ಗೆ ಕೇಳಿದಾಗ ಕಾಂಗ್ರೆಸ್ಗೆ ಸುಳ್ಳು ಹೇಳಿದ್ರು ಅಂತ ಸಾರಾ ವಿನ್ ವಿಲಿಯಮ್ಸ್ ಆರೋಪಿಸಿದ್ದಾರೆ. ಚೀನಾದ ಅಧಿಕಾರಿಗಳು ಅಮೆರಿಕನ್ ಬಳಕೆದಾರರ ಡೇಟಾವನ್ನ ಪ್ರವೇಶಿಸುವ ಸಾಧ್ಯತೆ ಬಗ್ಗೆನೂ ಸಾರಾ ವಿನ್ ವಿಲಿಯಮ್ಸ್ ಹೇಳಿದ್ದಾರೆ. ಮೆಟಾ ಎಂಜಿನಿಯರ್ಗಳು ಡೇಟಾ ಸುರಕ್ಷತೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದಾಗ ಜುಕರ್ಬರ್ಗ್ ಸೇರಿದಂತೆ ಮೆಟಾ ಆಡಳಿತ ಅಸಡ್ಡೆ ತೋರಿಸಿತ್ತು ಅಂತ ಅವರು ಸಾಕ್ಷ್ಯ ನುಡಿದಿದ್ದಾರೆ. ಜುಕರ್ಬರ್ಗ್ ಚೀನಾದೊಂದಿಗಿನ ಮೆಟಾದ ವ್ಯವಹಾರ ಸಂಬಂಧದಲ್ಲಿ ವೈಯಕ್ತಿಕವಾಗಿ ಹೂಡಿಕೆ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಸಾರಾ ಅವರ ಹೇಳಿಕೆಯನ್ನ ಆಲಿಸಿರುವ ಅಪರಾಧ ಹಾಗೂ ಭಯೋತ್ಪಾದನೆ ವಿರೋಧಿ ಸೆನೆಟ್ ನ್ಯಾಯಾಂಗ ಉಪಸಮಿತಿಯ ಅಧ್ಯಕ್ಷ ಜೋಶ್ ಹಾವ್ಲಿ ಮಿಸೋರಿ ಅವರು ಮೆಟಾ ಸಿಇಒ Mark Zuckerberg ಅವರು ಸೆನ್ಸಾರ್ಶಿಪ್ ಅನ್ನೇ ತನ್ನ ಬಿಸಿನೆಸ್ ಮಾಡೆಲ್ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ನಮ್ಮೆದುರು ಇರುವ ಅತ್ಯಂತ ಸ್ಪಷ್ಟ ಸಾಕ್ಷ್ಯಗಳ ಆಧಾರದಲ್ಲಿ ಒಂದು ಕಂಪನಿ ಹಾಗೂ ಅದರ ನಾಯಕತ್ವ ಅಮೆರಿಕದ ಪ್ರಮುಖ ಪ್ರತಿಸ್ಪರ್ಧಿ ಹಾಗೂ ಎದುರಾಳಿಯ ಜೊತೆ ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧವಿದೆ ಅಂತ ಕಂಡಿದ್ದೀವಿ ಅಂತ ಹಾವ್ಲಿ ಹೇಳಿದ್ದಾರೆ. ಚೀನಾದ ಎಐ ತಂತ್ರಜ್ಞಾನ ಡೀಪ್ ಸೀಕ್ಗೆ ಸಹಾಯ ಮಾಡೋಕೆ ಲಾಮಾ ಎಂಬ ಮೆಟಾದ ಎಐ ಮಾದರಿಯನ್ನ ಬಳಸಲಾಗಿದೆ ಅಂತ ಕೂಡ ಸಾರಾ ವಿನ್ ವಿಲಿಯಮ್ಸ್ ಆರೋಪಿಸಿದ್ದಾರೆ. ಡೀಪಿಕ್ಸ್ ಒಂದು ಚೀನಿ ಎಐ ಕಂಪನಿಯಾಗಿದ್ದು, ಈ ವರ್ಷದ ಆರಂಭದಲ್ಲಿ ಅದರ ಕಡಿಮೆ ವೆಚ್ಚದ ಎಐ ಮಾದರಿ ಓಪನ್ ಎಐನ ಚಾಟ್ ಜಿಪಿಟಿಗೆ ಪೈಪೋಟಿ ಒಡ್ಡುವಂತದ್ದಾಗಿದೆ ಅಂತ ಗೊತ್ತಾದಾಗ ಅಮೆರಿಕನ್ ತಂತ್ರಜ್ಞಾನ ವಲಯದಲ್ಲಿ ಆಘಾತ ಉಂಟಾಗಿತ್ತು. ಆದರೆ ಮೆಟಾ ಸಂವಹನ ನಿರ್ದೇಶಕ ಆಂಡಿ ಸ್ಟೋನ್ ಅವರು ಸಾರಾ ವಿನ್ ವಿಲಿಯಮ್ಸ್ ಅವರ ಆರೋಪಗಳನ್ನು ತಳ್ಳಿ ಹಾಕಿದ್ದು, ಅದು ಪೂರ್ತಿಯಾಗಿ ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿದ್ದಾರೆ. ಚೀನಾದಲ್ಲಿ ಸೇವೆಗಳನ್ನು ನೀಡುವ ವಿಚಾರವಾಗಿ ಆಸಕ್ತಿ ಬಗ್ಗೆ Mark Zuckerberg ಸ್ವತಃ ಬಹಿರಂಗಪಡಿಸಿದ್ರು ಮತ್ತು ವಿವರಗಳನ್ನು ದಶಕದ ಹಿಂದೆನೇ ವ್ಯಾಪಕವಾಗಿ ವರದಿ ಮಾಡಲಾಗಿತ್ತು. ಆದರೆ ವಾಸ್ತವವಾಗಿ ನಾವು ಚೀನಾದಲ್ಲಿ ನಮ್ಮ ಸೇವೆಗಳನ್ನು ನೀಡ್ತಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.